ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಿಮಗೆ ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಅದ್ರ ಜೊತೆಗೆ ತೆಂಗಿನಕಾಯಿ ಕೂಡ ಸಿಗ್ತಾ ಇದೆ. ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇದೆ. ಸೊ ಯಾರೆಲ್ಲ ಗ್ರಾಹಕರು ಬೇಕು ಅಂದವರು ಈ ತಕ್ಷಣವೇ ಕಾಲ್ ಮಾಡಬೇಕಾಗತ್ತೆ. ಸ್ಕ್ರೀನ್ ಮೇಲೆ ಕಾಣ್ತಾ ಇರತ್ತೆ ನಂಬರು, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಮಾಡಿ ನೀವು ಕೂಡ ಮಾತಾಡಬಹುದು, ನಿಮ್ಮ ವ್ಯಾಪಾರನ ಶುರು ಮಾಡಬಹುದು. ರೈತರು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಲ್ವ, ನೀವು ಬೆಳೆದಿರುವಂತಹ ಬೆಳೆನ ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬೇಕು ಅಂದರೆ ನೀವು ಕೂಡ ಕಾಲ್ ಮಾಡಬೇಕಾಗತ್ತೆ. ಜೊತೆಗೆ ಒಂದೊಳ್ಳೆ ರೇಟ್ ಕೂಡ ಸಿಗತ್ತೆ ನಿಮಗೆ. ನೀವು ಬೆಳೆದಿರುವಂತಹ ಬೆಳೆಗೆ ಒಂದೊಳ್ಳೆ ಮಾರ್ಕೆಟ್ ಬೇಕು ಅಂದರೆ ಅದು ಬೆಂಗಳೂರು ಯಶವಂತಪುರ ಮಾರ್ಕೆಟ್ ಆಗಿರುತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 12/11/2025, ನವೆಂಬರ್ ಮಂತು 12ನೇ ತಾರೀಕು ಇವತ್ತು. ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡೋಣ. ಅದಕ್ಕೂ ಮುಂಚೆ ಇನ್ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಿಗೆ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಆಲೂಗಡ್ಡೆ ರೇಟು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೇ ಇದೆ. ಸೊ ನೋಡಬಹುದು, 16 ರೂಪಾಯಿ ಕೆಜಿ ಇದೆ. ನೋಡಬಹುದು, ಆಲೂಗಡ್ಡೆ ನೋಡ್ಕೊಳ್ಳಿ, ಚಿಕ್ಕ ಸೈಜಲ್ಲಿದ್ದಾವೆ, ಆದರೆ ಇದಕ್ಕೆ 16 ರೂಪಾಯಿ ಕೆಜಿ ಇದೆ. ಆಲೂಗಡ್ಡೆ ರೇಟು ಜಾಸ್ತಿ ಆಗ್ತಾನೇ ಇದೆ ಬಿಟ್ಟರೆ ಕಡಿಮೆ ಆಗ್ತಾ ಇಲ್ಲ. ಇದು 24 ರೂಪಾಯಿಗೆ 1 ಕೆಜಿ, 2400 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಸೊ ಬೇರೆ ದಿನದಲ್ಲಿ 24 ರೂಪಾಯಿನೇ ಟಾಪ್ ರೇಟ್ ನಡೀತಾ ಇತ್ತು. ಬಟ್ ಇವಾಗ ಏನು ರೇಟಲ್ಲಿ 24 ರೂಪಾಯಿಗೆ ಸಿಗ್ತಾ ಇದೆ ಯಾವ ಒಂದು ಈ ಆಲೂಗಡ್ಡೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. 24 ರೂಪಾಯಿಗೆ 1 ಕೆಜಿ ಆಲೂಗಡ್ಡೆ ಸಿಗ್ತಾ ಇರೋಂಥದ್ದು. ಸೊ ಇಷ್ಟು ದಿನಕ್ಕೆ ಕಂಪೇರ್ ಮಾಡಿದ್ರೆ ಇವಾಗ ರೇಟು ಜಾಸ್ತಿ ಆಗಿದೆ. ಸೊ ಗಮನಿಸಬೇಕಾಗತ್ತೆ. ಡೈಲಿ ವೀಡಿಯೋಗಳನ್ನ ನೋಡ್ತಾ ಇರಿ. ಇದು 22 ರೂಪಾಯಿಗೆ 1 ಕೆಜಿ, 2200 ರೂಪಾಯಿಗೆ 1 ಕ್ವಿಂಟಲು. ಇಷ್ಟು ದಿನ 15 ರೂಪಾಯಿ, 16 ರೂಪಾಯಿ ಇರ್ತಿತ್ತು ಈ ರೀತಿ ಆಲೂಗಡ್ಡೆಗಳಿಗೆ. ಸೊ ಇವಾಗ 22 ರೂಪಾಯಿ ತನಕ ನಡೀತಾ ಇದೆ ಈ ಆಲೂಗಡ್ಡೆಗೆ ನೋಡಬಹುದು. ಇದು ಕೂಡ 22 ರೂಪಾಯಿಗೆ 1 ಕೆಜಿ, 2200 ರೂಪಾಯಿಗೆ 1 ಕ್ವಿಂಟಲು ಆಗ್ರಾ ಆಲೂಗಡ್ಡೆ ನೋಡಬಹುದು. ಪ್ರತಿಯೊಬ್ಬರೂ ವಿಡಿಯೋ ಗಮನಿಸಬೇಕಾಗತ್ತೆ. ರೈತರು ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಲ್ವ, ನೀವು ಬೆಳೆದಿರುವಂತಹ ಬೆಳೆಗೆ ಏನು ರೇಟ್ ಹೋಗುತ್ತೆ, ಆಗ್ರಾ ಆಲೂಗಡ್ಡೆ ಬೆಳೆದಿರೋರು ಆದರೆ ಏನು ರೇಟಿಗೆ ಹೋಗುತ್ತೆ ಅನ್ನೋದನ್ನ ಈ ವಿಡಿಯೋ ಮೂಲಕ ನೀವು ತಿಳ್ಕೊಳ್ಬಹುದು. ಇದು 25 ರೂಪಾಯಿಗೆ 1 ಕೆಜಿ, 2500 ರೂಪಾಯಿ ಆಗುತ್ತೆ ಕ್ವಿಂಟಲು. ಇದು ಕೂಡ ಆಗ್ರಾ ಆಲೂಗಡ್ಡೆ ನೋಡಬಹುದು. ಫ್ರೆಶ್ ಆಗಿದೆ, ಬಿಗ್ ಸೈಜಲ್ಲಿದೆ, ಶೇಪ್ ಕೂಡ ಚೆನ್ನಾಗಿದ್ದಾವೆ ನೋಡಬಹುದು. ಇದು 26 ರೂಪಾಯಿಗೆ 1 ಕೆಜಿ, 2600 ರೂಪಾಯಿ ಆಗುತ್ತೆ. ಕಪ್ಪು ಮಣ್ಣಲ್ಲಿ ಬೆಳೆದಿರುವಂಥದ್ದು ನೋಡಬಹುದು. ಸೊ ಪ್ರತಿಯೊಂದನ್ನು ನೋಡ್ಕೊಳ್ಬೇಕಾಗತ್ತೆ. ರೈತರ ಜೊತೆಗೆ ಗ್ರಾಹಕರು ಅಷ್ಟೇ, ಇವಾಗ ಕೊಂಡ್ಕೊಳ್ಬೇಕಾದ್ರೆ ಎಲ್ಲದನ್ನು ನೋಡಿಕೊಂಡೇ ಕೊಂಡ್ಕೊಳ್ಬೇಕಾಗತ್ತೆ. ಇದು 36 ರೂಪಾಯಿಗೆ 1 ಕೆಜಿ, 3600 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆ. ಸೊ ನೋಡಬಹುದು ಇದಕ್ಕೆ ಎಷ್ಟು ರೇಟ್ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು. 36 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ, 3600 ರೂಪಾಯಿ ಆಗುತ್ತೆ 1 ಕ್ವಿಂಟಲು. ಸೈಜ್ ಕೂಡ ಚೆನ್ನಾಗಿದ್ದಾವೆ, ಇದರಲ್ಲಿ ಮಿಕ್ಸ್ ಇದೆ ಆದರೂ ನೋಡಬಹುದು. ಇದಕ್ಕೆ 36 ರೂಪಾಯಿಗೆ 1 ಕೆಜಿ, 3600 ರೂಪಾಯಿ ಆಗುತ್ತೆ ಕ್ವಿಂಟಲು. ಅದೇ ನೀವು ಡಿವೈಡ್ ಮಾಡ್ಕೊಂಡು ಬಂದಿದ್ರೆ ಇನ್ನೂ ಒಂದು 100 ರೂಪಾಯಿ 200 ರೂಪಾಯಿ ಜಾಸ್ತಿನೇ ಹೋಗಿರೋದು ಅಂತಲೇ ಹೇಳ್ಬೋದು. ಯಾರು ಆ ರೈತರು ಇದ್ದಾರಲ್ವ, ಅವ್ರು ಇನ್ನೂ ಚೆನ್ನಾಗಿ ಡಿವೈಡ್ ಮಾಡ್ಕೊಂಡು ಬಂದಿದ್ರೆ, ಸೈಜ್ ಮಾಡ್ಕೊಂಡು ಬಂದಿದ್ರೆ ಇನ್ನೂ ರೇಟ್ ಚೆನ್ನಾಗೇ ಹೋಗ್ತಿತ್ತು. 36, 37, 38 ಈ ರೇಟಿಗೆ ಹೋಗ್ತಿತ್ತು. ಬಟ್ ಅವ್ರ ಸೈಜ್ಗಳು ಮಿಕ್ಸ್ ಮಾಡ್ಕೊಂಡು ಬಂದಿದ್ದಾರೆ. ಆದ್ರೂ ಕೂಡ 36 ರೂಪಾಯಿಗೆ 1 kg 3600 ರೂಪಾಯಿ ಆಯಿತು ಕ್ವಿಂಟಲ್ಲು. ಅಂದರೆ ನೋಡಬಹುದು ರೇಟ್ ಏನು ರೇಟಿಗೆ ಹೋಗ್ತಾ ಇದೆ ಆಲೂಗಡ್ಡೆ ರೇಟು ಅಂತ ಹೇಳಿ ಗಮನಿಸಬೇಕಾಗತ್ತೆ. ರೇಟ್ ಜಾಸ್ತಿ ಆಗ್ತಾ ಇದೆ ವಿನಃ ಕಡಿಮೆ ಆಗ್ತಾ ಇಲ್ಲ. ಆಲೂಗಡ್ಡೆ ಬೆಳೆದಿರುವಂತಹ ರೈತರು ಎಲ್ಲರೂ ಕೇಳ್ತಾ ಇದ್ರಿ ಯಾವಾಗ ರೇಟ್ ಆಗತ್ತೆ ಅಂತ ಹೇಳ್ಬಿಟ್ಟು. ಇವಾಗ ರೇಟ್ ಚೆನ್ನಾಗೇ ಆಗ್ತಾ ಇದೆ. 36 ರೂಪಾಯಿ ತನಕ ಕ್ವಿಂಟಲ್ ನಡೀತಿದೆ. ಅದಕ್ಕೂ ಟಾಪ್ ರೇಟಲ್ಲಿ, ಟಾಪ್ ಸೈಜಲ್ಲಿ ತಂದಲ್ಲಿ ನಿಮಗೆ ಜಾಸ್ತಿ ರೇಟಿಗೆ ಹೋಗತ್ತೆ. ಇದನ್ನಾಗ ನೀವು ಗಮನಿಸ್ಬಿಟ್ಟು ನೀವು ಕೂಡ ತಂದು ಮಾರಬೇಕಾಗತ್ತೆ. ಒಳ್ಳೆ ಸೈಜ್ಗಳನ್ನ ತಂದಲ್ಲಿ ಒಳ್ಳೆ ರೇಟೇ ಸಿಗತ್ತೆ ಮಾರ್ಕೆಟ್ನಲ್ಲಿ. ಸೊ ನಿಮಗೆ ನಿಮ್ಮ ನಿಯರ್ ಬೈ ಇರುವಂತಹ ಮಾರ್ಕೆಟ್ನಲ್ಲಿ ಕಡಿಮೆ ರೇಟಿಗೆ ತೊಗೊಳ್ತಿದ್ದಾರೆ ಅಂದರೆ ನೀವು ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ತರಬಹುದು, ಯಾವುದೇ ರೀತಿಯ ಅನುಮಾನ ಬೇಡ ಇದರಲ್ಲಿ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥದ್ದು 33 ರೂಪಾಯಿಗೆ kg small ಸೈಜಲ್ಲಿದ್ದಾವೆ ನೋಡಬಹುದು. ಈ ಬೆಳ್ಳುಳ್ಳಿಗೆ 33 ರೂಪಾಯಿಗೆ 1 kg starting rate ನೋಡಬಹುದು, ಏನು ರೇಟ್ ಅಂತ ಹೇಳ್ಬಿಟ್ಟು. ಇದು 45 ರೂಪಾಯಿಗೆ 1 kg ಸಿಗ್ತಾ ಇದೆ ನೋಡಬಹುದು. ಇದು ಕೂಡ ಚಿಕ್ಕ ಸೈಜಲ್ಲೇ ಇದ್ದಾವೆ. 45 ರೂಪಾಯಿಗೆ 1 kg. A1 A2 ಈ ರೀತಿ ಸಿಗ್ತಾ ಹೋಗುತ್ತೆ ನಿಮಗೆ, ನೋಡ್ಕೊತಾ ಹೋಗಬಹುದು. Small size, big, over big size ಈ ರೀತಿ ಎಲ್ಲ. ಇದು 65 ರೂಪಾಯಿಗೆ 1 kg. ಒಂದು ಕ್ವಿಂಟಲ್ಗೆ ನಿಮ್ಗೆ ಎಷ್ಟಾಗತ್ತೆ ನೋಡ್ಕೊಂಡು ತೊಗೊಬೇಕಾಗತ್ತೆ. ಇದು 75 ರೂಪಾಯಿಗೆ 1 kg ಸಿಗ್ತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಸೊ ಎಲ್ಲರೂ ಗಮನಿಸಬೇಕಾಗಿರುವಂತಹ ರೇಟ್ ಇದಾಗಿದೆ ನೋಡಬಹುದು. ಆ್ಯಂಡ್ ಬೆಳ್ಳುಳ್ಳಿಗೆ ಒಂದು ಒಳ್ಳೆ ರೇಟ್ ಬೇಕು ಅಂದರೆ ನೀವು ಕೂಡ ಚಾನಲ್ನ ನೋಡಿ ತಿಳ್ಕೊಳ್ಬೇಕಾಗತ್ತೆ. ಇದು 60 ರೂಪಾಯಿಗೆ 1 kg ಸಿಗ್ತಾ ಇದೆ. ಫುಲ್ ಫೈನ್ ಕ್ವಾಲಿಟಿ, ಮೀಡಿಯಮ್ ಸೈಜಲ್ಲಿದ್ದಾವೆ ನೋಡಬಹುದು. ಮೀಡಿಯಮ್ ಸೈಜಲ್ಲಿದೆ, ಚೆನ್ನಾಗಿದೆ ಆ್ಯಂಡ್ ಫ್ರೆಶ್ ಆಗಿದೆ. ಇದಕ್ಕೆ 60 ರೂಪಾಯಿಗೆ 1 kg ಸಿಗ್ತಾ ಇದೆ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಯಾರೆಲ್ಲ ಬೇಕು ಅಂದವರು ಈ ತಕ್ಷಣವೇ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಬೇಕಾಗತ್ತೆ. ಇದು 80 ರೂಪಾಯಿಗೆ 1 kg ನೋಡಬಹುದು. 80 ರೂಪಾಯಿಗೆ 1 kg ಸಿಗ್ತಾ ಇದೆ. ಸೊ ಮಾರ್ಕೆಟ್ನಲ್ಲಿ ಒಳ್ಳೆ ರೇಟಿಗೆ ಸಿಗತ್ತೆ, ಹೋಲ್ಸೇಲ್ ರೇಟಲ್ಲೇ ಸಿಗತ್ತೆ. ಸೊ ನೋಡಿಕೊಂಡು ತೊಗೊಂಡು ಹೋಗಬಹುದು. ನೆಕ್ಸ್ಟು ನೀವು ವ್ಯಾಪಾರ ಮಾಡ್ಕೊಳ್ಬಹುದು. 110 ರೂಪಾಯಿಗೆ 1 kg ಸಿಗ್ತಾ ಇದೆ ನೋಡಬಹುದು. ನಿಮಗೆ ಯಾರೆಲ್ಲ ಬೆಳ್ಳುಳ್ಳಿ ಬೆಳೆದಿರುವಂತಹವರು ಒಂದೊಳ್ಳೆ ರೇಟಲ್ಲಿಗೆ ನೀವು ವ್ಯಾಪಾರ ಮಾಡಬೇಕು ಅಂದರೆ ಚೆನ್ನಾಗೇ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. 110 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಯಾರೆಲ್ಲ ರೈತರು ವ್ಯಾಪಾರನ ಮಾಡಬೇಕು ಅನ್ನೋರಿಗೆ ನೋಡಿ ಹೇಳಬಹುದು ಈ ರೇಟನ್ನು. 110 ರೂಪಾಯಿ ತನಕನೂ ಬಿಗ್ ಸೈಜಲ್ಲಿ, ಓವರ್ ಬಿಗ್ ಸೈಜಲ್ಲಿ ಇದ್ದಲ್ಲಿ ನಡೆಯುತ್ತೆ. ಇದಕ್ಕೂ ಟಾಪ್ ರೇಟಲ್ಲಿ ನೀವು ತಂದಲ್ಲಿ, ಒಳ್ಳೆ ಸೈಜ್ ತಂದಲ್ಲಿ ಒಳ್ಳೆ ರೇಟೇ ಸಿಗತ್ತೆ. ಸೊ ನಿಮಗೆ ಇದರಿಂದ ನಿಮ್ಗೆ ಅರ್ಥ ಆಗೋದೇನು ಅಂದರೆ, ಯಾವುದೇ ಒಂದಾಗಿರ್ಬೋದು, ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ, ಅದು ಅದು ಇದಿಷ್ಟಲ್ಲದೆ ಬೇರೆ ಯಾವುದೇ ಆಗಿರ್ಬೋದು, ತೆಂಗಿನಕಾಯಿ ಆಗಿರಬಹುದು, ಟೊಮೊಟೊ, ಯಾವುದೇ ಒಂದು ಬೆಳೆದಿರುವಂತಹ ರೈತರು ನೀವು ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬಂದರೆ ಮಾತ್ರನೇ ನಿಮಗೆ ರೇಟು ಚೆನ್ನಾಗಿ ಸಿಗೋದು. ಅದೇ ಮಿಕ್ಸ್ ತೊಗೊಂಡು ಹೋಗ್ತೀವಿ ಅಂದವಾಗ ರೇಟು ಕಡಿಮೆಗೆ ಸಿಗತ್ತೆ. ಇಲ್ಲಿ ಅಂತಲ್ಲ, ಎಲ್ಲ ಮಾರ್ಕೆಟಲ್ಲೂ ಅಷ್ಟೇ, ಎಲ್ಲ ಕಡೆನೂ ಅಷ್ಟೇ, ಊರ ಕಡೆನೂ ಅಷ್ಟೇ. ಮಿಕ್ಸ್ ತಗೊಂಡು ಹೋದಲ್ಲಿ ಕಡಿಮೆ ರೇಟಿಗೆ ಹೋಗುತ್ತೆ. ಸೈಜ್ನ ಮಾಡ್ಕೊಂಡು ಬಂದಲ್ಲಿ ಏನೇನು ಆದ ಆ ಸೈಜಿಗೆ ಏನೇನು ರೇಟ್ ಇರತ್ತೆ ಆ ರೇಟ್ ಸಿಗತ್ತೆ ಅಂತ ಹೇಳಿಬಿಟ್ಟು ನಿಮ್ಗೆ ಹೇಳ್ತಾ ಇರೋಂಥದ್ದು. ಆವಾಗ ಲಾಸ್ ಆಗಲ್ಲ ಅಂತ ಲಾಸ್ ಆಗಲ್ಲ ರೈತರಿಗೆ. ಸೊ ಅದನ್ನು ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ನಾವಿವಾಗ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇದು 45 ರೂಪಾಯಿಗೆ 1 kg, 4500 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡ್ಬೋದು, ಶುಂಠಿ ರೇಟ್ ಅಂತೂ ಸಿಗ್ತಾನೇ ಇಲ್ಲ. ಶುಂಠಿ ರೇಟು ದಿನದಿಂದ ದಿನಕ್ಕೆ ಜಾಸ್ತಿಯೂ ಆಗ್ತಾ ಇದೆ, ಅದ್ರ ಜೊತೆಗೆ ಕಡಿಮೆ ಅಂತೂ ಆಗಿಲ್ಲ. ತುಂಬ ಒಂದು 4-5 ಮಂತೇ ಆಗೋಯ್ತು, ಕಡಿಮೆ ಅಂತೂ ಆಗಿಲ್ಲ, ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಬಟ್ ಶುಂಠಿ ಬೆಳೆದಿರುವಂತಹ ರೈತರಿಗೆ ಈ ಟೈಮಲ್ಲಿ ಯಾರೆಲ್ಲ ವ್ಯಾಪಾರಕ್ಕೆ ತಗೊಂಡು ಬರ್ತಿದ್ದೀರಲ್ವ, ನಿಮಗೆ ಒಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ಇದು 53 ರೂಪಾಯಿಗೆ 1 kg, 5300 ರೂಪಾಯಿ ಆಗುತ್ತೆ ಕ್ವಿಂಟಲು. ಸೊ ಹಳೆ ಶುಂಠಿನೇ ಆಗಿರ್ಬೋದು, ಹೊಸ ಶುಂಠಿನೇ ಆಗಿರಬಹುದು, ಎರಡಕ್ಕೂ ರೇಟ್ ಚೆನ್ನಾಗೇ ಇದೆ. ಹಾಗೆಯೇ ಶುಂಠಿಗೂ ಅಷ್ಟೇ, ಅಷ್ಟೇ ಕೆಲಸ ಆಗತ್ತೆ. ಶುಂಠಿ ಬೆಳಿಬೇಕಾದ್ರೆ ಸಿಕ್ಕಾಪಟ್ಟೆ ಕೆಲಸ ಆಗತ್ತೆ. ಪ್ರತಿದಿನ ನೀವು ಅದರಲ್ಲೇ ಇರಬೇಕಾಗತ್ತೆ. ಶುಂಠಿ ಯಾವಾಗ್ಲೂ ಅಲ್ಲಿ ಅದೇ ಹೊಲದಲ್ಲೇ ಇರಬೇಕಾಗತ್ತೆ. ಕಷ್ಟ ಇದೆ ಹೌದು, ಇಲ್ಲ ಅನ್ನೋದೇನಿಲ್ಲ. ಬಟ್ ಇವಾಗ ರೇಟ್ ಚೆನ್ನಾಗೇ ಇದೆ. ಇದು 61 ರೂಪಾಯಿಗೆ 1 kg, 6100 ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು, 61 ರೂಪಾಯಿಗೆ 1 kg ಸಿಗ್ತಾ ಇರೋ ಅಂಥದ್ದು. ಇಷ್ಟು ದಿನ 30, 25, 26, 30 ಈ ರೇಂಜಿಗೆ ನಡಿಬೇಕಾದ್ರೆ ರೈತರಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗೋದು. ಯಾಕಂದರೆ 6,000 ರೂಪಾಯಿ ಕ್ವಿಂಟಲ್ ಆದಾಗೂ ಅದೇ ಕೆಲಸ ಆಗ್ತಾ ಇರುತ್ತೆ, 3,000 ರೂಪಾಯಿ ಕ್ವಿಂಟಲ್ ಆದಾಗೂ ಅದೇ ಕೆಲಸ ಇರುತ್ತೆ. ಸೊ 6,000 ಆದವಾಗ ಏನು ಲಾಭ ಸಿಗತ್ತೆ ರೈತರಿಗೆ, 3,000 ರೂಪಾಯಿ ಆದವಾಗ ತುಂಬಾ ನಷ್ಟ ಆಗತ್ತೆ. ಸೊ ಇದನ್ನು ನೋಡಿಕೊಂಡು ನೀವು ವ್ಯಾಪಾರನ ಮಾಡಬೇಕಾಗತ್ತೆ. ಯಾಕಂದರೆ ಇವಾಗ ರೇಟ್ ಚೆನ್ನಾಗಿದೆ, ನಿನ್ನ ಎಷ್ಟು ದಿನಕ್ಕೆ ಇದೇ ರೇಟೇ ಇರತ್ತೆ ಅನ್ನೋದು ಗೊತ್ತಿಲ್ಲ. ಇದೇ ಕಂಟಿನ್ಯೂ ಆದರೆ ಪರವಾಗಿಲ್ಲ, ರೈತರು ಸ್ವಲ್ಪ ಖುಷಿ ಆಗತ್ತೆ. ಇದು ಅದೇ ಎಲ್ಲರೂ ಸಡನ್ನಾಗಿ ಡೌನ್ ಆಗಿಬಿಟ್ರೆ, ಎಲ್ಲಿ ಏನು ಟಾಪ್ ರೇಟ್ 30 ರೂಪಾಯಿಗೆ ಬಂದುಬಿಟ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗತ್ತೆ. ಮತ್ತೆ ರೈತರು, ಶುಂಠಿ ಬೆಳೆದಿರುವಂತಹ ರೈತರು ಮತ್ತೆ ಪಾತಾಳಕ್ಕೆ ಹೋಗ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಶುಂಠಿ ಮೇಲೆ ಅಷ್ಟೊಂದು ಕೆಲಸ ಇರುತ್ತೆ. ಶುಂಠಿನೇ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ರೈತರಿಗೆ ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ. ಅದ್ರ ಮೇಲೆ ತುಂಬಾ ಕೆಲಸ ಮಾಡಿರ್ತಾರೆ, ಅದ್ರ ಮೇಲೆ ದುಡ್ಡು ಹಾಕಿರ್ತಾರೆ, ಹೊಲದಲ್ಲಿ ತುಂಬಾ ಶ್ರಮ ಪಟ್ಟಿರ್ತಾರೆ. ಅದಕ್ಕೊಂದು ಪ್ರತಿಫಲ ಬೇಕು ಅಂದರೆ ಒಂದು ಒಳ್ಳೆ ರೀತಿಯಲ್ಲಿ ರೇಟ್ ಸಿಕ್ತವಾಗನೇ ಒಂದು ಒಳ್ಳೆ ಪ್ರತಿಫಲ ಅಂತಲೇ ಹೇಳ್ಬೋದು. ಯಾಕಂದರೆ ಅಟ್ಲೀಸ್ಟ್ ಅವರು ಇನ್ವೆಸ್ಟ್ ಮಾಡಿರೋದಷ್ಟಾರು ಸಿಗಬೇಕು, ಅದಕ್ಕೂ ಲಾಸ್ ಅಂತೂ ಆಗಬಾರ್ದು. ಲಾಭ ಆದರೆ ಪರವಾಗಿಲ್ಲ, ಲಾಸ್ ಅಂತೂ ಆಗಕ್ಕೆ ಹೋಗಬಾರ್ದು. ರೈತರ ಕಷ್ಟ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಯಾಕಂದರೆ ನಾವು ಕೂಡ ರೈತರ ಮಕ್ಕಳಾಗಿರೋದ್ರಿಂದ ರೈತರ ಕಷ್ಟ, ನಮ್ಮಪ್ಪ ಪ್ರತಿದಿನ ಏನು ಕಷ್ಟ ಬೀಳ್ತಾರೆ ಅನ್ನೋದು ನಮಗೂ ಕೂಡ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಹಾಗಾಗಿ ನಾನು ಹೇಳ್ತಿರೋದು, ನಾವು ಕೂಡ ಹೊಲದಲ್ಲಿ ಹೋಗ್ಬಿಟ್ಟು ಕೆಲಸ ಮಾಡಿರ್ತೀವಿ, ನಮಗೂ ಗೊತ್ತಿರುತ್ತೆ ಅದ್ರ ಶ್ರಮ ಏನು, ಅದ್ರ ಕಷ್ಟ ಏನು ಅಂತ ಹೇಳಿಬಿಟ್ಟು. ಸೊ ನಾವು ಕೂಡ ಶುಂಠಿ ಬೆಳೆದಿರೋ ಅಂಥವ್ರೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಶುಂಠಿಲೂ ಆಗಿರ್ಬೋದು, ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ ಯಾವುದೇ ಆಗಿರಬಹುದು, ರೈತರಿಗೆ ಕಷ್ಟ ಕಷ್ಟನೇ. ಇವಾಗಂತೂ ಇವಾಗಿನ ರೇಟಲ್ಲಿ ಯಾವುದ್ರ ಮೇಲೂ ಅಷ್ಟೇ ರೈತರಿಗೆ ಕಷ್ಟನೇ ಆಗ್ತಾಯಿದೆ ಬಿಟ್ಟರೆ ಇದರಿಂದ ಅವ್ರಿಗೆ ಲಾಭ ಅನ್ನೋದೇ ತೀರಾ ಕಡಿಮೆ ಸಿಗ್ತಾಯಿದೆ. ನೋಡ್ಬೋದು ಈರುಳ್ಳಿ ರೇಟಂತೂ ಈರುಳ್ಳಿ ಬೆಳೆದಿರೋರಿಗಂತೂ ಪ್ರತಿದಿನ ಕಣ್ಣೀರಿನ ಕತೆ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ರೇಟ್ ಕಡಿಮೆ ಇದೆ. 5 ರೂಪಾಯಿ ಕೆಜಿ ಅಂದರೆ ಎಷ್ಟು ಲಾಸ್ ಆಗುತ್ತೆ ನೀವೇ ಲೆಕ್ಕ ಹಾಕಿ. 8 ರೂಪಾಯಿ ಕೆಜಿ ಇದು ಇವರಿಗೂ ಕೂಡ ತುಂಬಾ ಲಾಸ್ ಆಗಿರತ್ತೆ. ಯಾಕಂದರೆ 800 ರೂಪಾಯಿ ಕ್ವಿಂಟಲು, 8 ರೂಪಾಯಿ ಕೆಜಿ ಬಿಜಾಪುರದ್ದು ನಮ್ಮ ಕರ್ನಾಟಕ ಈರುಳ್ಳಿ ನೋಡಬಹುದು. ಪ್ರತಿಯೊಬ್ಬರೂ ಒಂದೊಂದು ಈರುಳ್ಳಿ ಬೆಳಿಬೇಕಾದ್ರೆ ಎಷ್ಟು ಕಷ್ಟ ಆಗತ್ತೆ. ಎಷ್ಟು ಕ್ವಿಂಟಲ್ ಬೆಳೆದ್ರೂ ಕಷ್ಟ ಕಷ್ಟನೇ ಅವರಿಗೆ. ಜಾಸ್ತಿ ಬೆಳೆದ್ರೂ ಕಷ್ಟನೇ ಇರುತ್ತೆ, ಕಡಿಮೆ ಬೆಳೆದ್ರೂ ಕಷ್ಟನೇ ಇರುತ್ತೆ. ನೋಡಿಕೊಂಡು ಇದನ್ನು ಆದಷ್ಟು ಬೇಗ ರೇಟ್ ಜಾಸ್ತಿ ಆಗಲಿ ಅಂತಲೇ ನಾವು ತುಂಬ ದಿನದಿಂದ ಕೇಳ್ಕೊತ ಇರೋದು. 10 ರೂಪಾಯಿ ಕೆಜಿ ಇದೆ, 1000 ರೂಪಾಯಿ ಆಗುತ್ತೆ. ಇದು ಕೂಡ ನಮ್ಮ ಕರ್ನಾಟಕದ ಈರುಳ್ಳಿ, ಬಿಜಾಪುರದ ಸ್ಕಿನ್ ಔಟ್ ಇದೆ ಇದರಲ್ಲಿ ಸ್ವಲ್ಪ ನೋಡ್ಬೋದು. ನೋಡಿಕೊಂಡು ನೀವು ತಗೊಳ್ಬೇಕಾಗತ್ತೆ ಗ್ರಾಹಕರು. ರೈತರಿಗೆ ನಾನು ಪ್ರತಿಯೊಬ್ಬರಿಗೂ ಹೇಳ್ತಿರೋದು ಡ್ಯಾಮೇಜ್ ಮಾಡ್ಕೊಂಡು ಬರಬೇಡಿ, ಸೈಜ್ಗಳನ್ನ ಚೆನ್ನಾಗಿ ಮಾಡ್ಕೊಂಡು ಬನ್ನಿ ಅಂತ. ಇದು 13 ರೂಪಾಯಿ ಕೆಜಿ ಇದೆ, 1300 ರೂಪಾಯಿ ಆಗುತ್ತೆ ಕ್ವಿಂಟಲು. ನೋಡ್ಬೋದು ಎಷ್ಟು ಫ್ರೆಶ್ ಆಗಿದೆ ಆ್ಯಂಡ್ ಡ್ರೈ ಆಗಿದೆ, ಕಲರ್ ಕೂಡ ಚೆನ್ನಾಗಿದೆ. ಸೈಜು ಅಂತ ಏನು ಬಿಗ್ ಸೈಜ್ ಇಲ್ಲ, ಸ್ಮಾಲ್ ಸೈಜ್ ಇಲ್ಲ, ಮೀಡಿಯಮ್ ಸೈಜಲ್ಲಿದೆ ನೋಡಬಹುದು. ಇದು 15 ರೂಪಾಯಿ ಕೆಜಿ ಇದೆ, 1500 ರೂಪಾಯಿ ಆಗುತ್ತೆ ಕ್ವಿಂಟಲು. ನೋಡ್ಬೋದು ಈ ಈರುಳ್ಳಿ ನೋಡಬಹುದು. ಪ್ರತಿಯೊಂದಕ್ಕೂ ಅಷ್ಟೇ ನಾನು ಹೇಳ್ತಿರೋದು, ರೈತರಿಗೆ ಕಷ್ಟ ಇರುತ್ತೆ. ಸೊ ರೈತರಿಗೆ ಆದಷ್ಟು ಸಹಾಯ ಆಗುವಂತೆ ರೇಟ್ ಮಾಡಬೇಕು. ಅಟ್ಲೀಸ್ಟ್ ಅವ್ರಿಗೆ ಏನು ಇನ್ವೆಸ್ಟ್ ಮಾಡಿರ್ತಾರೋ ಆ ದುಡ್ಡಾರು ಸಿಗುವಂತಹ ಒಂದು ನಿಯಮನ ಮಾಡಬೇಕಾಗತ್ತೆ. ತುಂಬ ಜನ ತುಂಬ ರೀತಿಯಲ್ಲಿ ಕಷ್ಟಪಟ್ಟಿರ್ತಾರೆ. ಇದು 18 ರೂಪಾಯಿ ಕೆಜಿ ಇದೆ, 1800 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಗೆ. ನೋಡಬಹುದು 18 ರೂಪಾಯಿಗೆ 1 ಕೆಜಿ, 1800 ರೂಪಾಯಿ ಮಹಾರಾಷ್ಟ್ರ ಈರುಳ್ಳಿ ನೋಡಬಹುದು. 18 ರೂಪಾಯಿಗೆ 1 ಕೆಜಿ ಸಿಗ್ತಾ ಇರೋಂಥದ್ದು. ಇದನ್ನು ನೀವು ನೋಡ್ಕೊಳ್ಬೇಕಾಗತ್ತೆ. ಮಹಾರಾಷ್ಟ್ರ ಈರುಳ್ಳಿಗೆ ಏನು ರೇಟ್ ಹೋಗ್ತಾ ಇದೆ ಮತ್ತು ನಮ್ಮ ಕರ್ನಾಟಕದ ಈರುಳ್ಳಿಗೆ ಏನು ರೇಟ್ ಹೋಗ್ತಾ ಇದೆ ಅನ್ನೋದನ್ನ ನೀವು ಸೈಜ್ ವೈಸ್ಗಳಲ್ಲಿ ಚೆಕ್ ಮಾಡಿದ್ರೇ ನಿಮಗೆ ಕ್ಲಿಯರಾಗಿ ಗೊತ್ತಾಗೋದು. ಆವಾಗನೇ ನಿಮಗೊಂದು ಟಾಪ್ ರೇಟ್ ಏನು ರೇಟ್ ಹೋಗುತ್ತೆ. ಆ್ಯಂಡ್ ನೀವು ಅಷ್ಟೇ, ನೀವು ಬೆಳೆದಿರುವಂತಹ ಬೆಳೆ ಟಾಪ್ ರೇಟ್ ಟಾಪ್ ಬಿಗ್ ಸೈಜಲ್ಲಿ ಇದ್ದಲ್ಲಿ ಮಾರ್ಕೆಟಿಗೆ ತರಬಹುದು, ಒಳ್ಳೆ ರೇಟಿಗೆ ಸಿಗತ್ತೆ. ತುಂಬ ಚಿಕ್ಕ ಸೈಜು ಮತ್ತು ಸ್ಕಿನ್ ಔಟ್ ಆಗಿರೋವಂಥದ್ದು ಅಥವಾ ಕಡಿಮೆ ಇದ್ದಲ್ಲಿ ನೀವು ನಿಯರು ನಿಮ್ಮ ಮನೆ ಹತ್ತಿರ ಇರುವಂತಹ ಮಾರ್ಕೆಟಿಗೆ ತಗೋಗೋದು ಒಳ್ಳೆಯದು. ಯಾಕಂದರೆ ನಿಮ್ಗೆ ಅಲ್ಲಿಗೆ ಟ್ರಾವೆಲಿಂಗ್ ಚಾರ್ಜಸ್ಸು ಕಡಿಮೆ ಆಗತ್ತೆ. ಆ್ಯಂಡ್ ಇಲ್ಲಿಗೆ ಬಂದು ನೀವು ಇದು ಗಾಡಿ ಬಾಡಿಗೆನೂ ಕೊಡಬೇಕಾಗತ್ತೆ. ತುಂಬ ದೂರ ಬರೋದ್ರಿಂದ ನೀವು ಎಕ್ಸ್ಟ್ರಾ ಚಾರ್ಜಸ್ ಪೇ ಮಾಡಬೇಕಾಗತ್ತೆ. ಸೊ ಎಲ್ಲದನ್ನು ನೀವು ನೋಡ್ಕೊಳ್ಳಿ, ನಿಮಗೆ ಯಾವುದು ಕರೆಕ್ಟ್ ಅನಿಸುತ್ತೋ ಅದನ್ನು ಮಾಡಿ ಅಂತಲೇ ನಾವು ಪ್ರತಿದಿನ ಹೇಳ್ತಿರೋದು. ಯಾಕಂದರೆ ನಮ್ಮ ಅಂಗಡಿ ಯಶವಂತಪುರದಲ್ಲಿ ಇದೆ ಅಂದ ತಕ್ಷಣವೇ ನೀವು ಡೈರೆಕ್ಟಾಗಿ ಯಶವಂತಪುರಕ್ಕೆ ತನ್ನಿ, ನೀವು ಎಷ್ಟೇ ಕಷ್ಟ ಆದರೂ ತನ್ನಿ, ನಿಮಗೆ ಲಾಸ್ ಆದರೂ ತನ್ನಿ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ರೈತರು ಕಷ್ಟ ಏನು ಅಂತ ಎಲ್ಲರಿಗೂ ಗೊತ್ತಿರೋದ್ರಿಂದ ನಿಮ್ಗೆ ಯಾವುದು ಕಂಫರ್ಟೇಬಲು, ಯಾವುದು ಅನುಕೂಲ ಆಗತ್ತೆ ಅನ್ನೋದನ್ನ ನೋಡಿಬಿಟ್ಟು ನೀವು ವ್ಯಾಪಾರನ ಮಾಡ್ಕೊಳ್ಳಿ.
ತುಂಬ ಇದೆ, ಓವರ್ ಬಿಗ್ ಸೈಜಲ್ಲಿದ್ದಾವೆ, ಚೆನ್ನಾಗಿದ್ದಾವೆ ಈರುಳ್ಳಿ ಅಂದರೆ ತಗೊಂಡು ಬನ್ನಿ, ನಿಮಗೂ ಕೂಡ ಒಂದು ಒಳ್ಳೆ ರೇಟೇ ಮಾಡಿಕೊಡ್ತೀವಿ. ಅವತ್ತಿನ ದಿನ ಏನು ರೇಟ್ ಚೆನ್ನಾಗಿರತ್ತೋ ಅದು ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀವಿ, ಯಾಕಂದರೆ ಗೊತ್ತು ಕಷ್ಟ ಏನು ಅಂತ ಹೇಳಿಬಿಟ್ಟು. ಹಾಗಾಗಿ ಸೊ ಇವಾಗ ನಾವು ತೆಂಗಿನಕಾಯಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನೀವು ನೋಡ್ತಿರುವಂತಹ ತೆಂಗಿನಕಾಯಿಗೆ 72 ರೂಪಾಯಿಗೆ 1 kg. ಈ ತೆಂಗಿನಕಾಯಿಗೆ 72 ರೂಪಾಯಿಗೆ 1 kg ಸಿಗ್ತಾ ಇರೋಂಥದ್ದು. ಸೊ ಇದರಲ್ಲಿ ನಿಮ್ಗೆ ತೆಂಗಿನಕಾಯಿಗೆ ಕಂಪೇರ್ ಮಾಡಿದ್ರೆ ತೆಂಗಿನಕಾಯಲ್ಲಿ ರೇಟ್ ಚೆನ್ನಾಗೇ ನಡೀತಿದೆ. ಆ್ಯಂಡ್ ಅದ್ರ ಜೊತೆಗೆ kg ಲೆಕ್ಕದಲ್ಲಿ ನಡೀತಿರೋದ್ರಿಂದ ನಿಮಗೆ ಅನುಕೂಲ ಆಗಬಹುದು ಅನಿಸುತ್ತೆ. ಇದು 73 ರೂಪಾಯಿಗೆ 1 kg ನೋಡಬಹುದು, 73 ರೂಪಾಯಿಗೆ 1 kg. So ಇದರ ಚೆನ್ನಾಗಿರುತ್ತೆ ಕಾಯಿ ಆ್ಯಂಡ್ ಒಳಗಡೆ ಥಿಕ್ನೆಸ್ಸಲ್ಲಿರುತ್ತೆ. ಹಾಗಾಗಿ ನಿಮಗೆ ರೇಟು ಈ ರೇಟಲ್ಲಿ ಸಿಗಬಹುದು. ನೋಡಿಕೊಂಡು ನೀವು ವ್ಯಾಪಾರನ ಮಾಡಬೇಕಾಗತ್ತೆ. ಹಾಗೆಯೇ ತೆಂಗಿನಕಾಯಿ ಬೆಳೆದಿರುವಂಥವರು ರೈತರು ನೀವು ಕೂಡ ತಂದು ಯಶವಂತಪುರ ಮಾರ್ಕೆಟ್ನಲ್ಲಿ ವ್ಯಾಪಾರ ಮಾಡ್ಬೋದು. ಒಳ್ಳೆ ರೇಟಲ್ಲಿ ಹೋಗುತ್ತೆ, ನೋಡಿಕೊಂಡು ನೀವು ವ್ಯಾಪಾರ ಮಾಡಬಹುದು. ಸೊ ಏನೇ ಡೌಟ್ ಇದ್ರೂ ನೀವು ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ತೆಂಗಿನಕಾಯಿ ತುಂಬಾ ಇದ್ದಾವೆ, ತೆಂಗಿನಕಾಯಿ ಚೆನ್ನಾಗಿದ್ದಾವೆ ಅಂದಲ್ಲಿ ಮಾರ್ಕೆಟಿಗೆ ತಂದು ವ್ಯಾಪಾರ ಮಾಡ್ಕೊಳ್ಳಿ, ನಿಮಗೂ ಕೂಡ ಅನುಕೂಲ ಆಗುತ್ತೆ. ರೇಟ್ ಚೆನ್ನಾಗಿರೋದ್ರಿಂದ ನಿಮಗೂ ಅನುಕೂಲ ಆಗುತ್ತೆ. ಇಲ್ಲಿವರೆಗೂ ನಾವು ಎಲ್ಲದ್ರ ಬಗ್ಗೆನೂ ಅಂದರೆ ಈರುಳ್ಳಿ, ಆಲೂಗಡ್ಡೆ, ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ಬಗ್ಗೆ ವಿಡಿಯೋದಲ್ಲಿ ರೇಟ್ಗಳನ್ನ ತಿಳ್ಕೊಂಡ್ವಿ. ಅಂದರೆ ಅದ್ರ ಜೊತೆಗೆ ಮಾಹಿತಿನೂ ಸಿಕ್ತು ಅಂತ ಹೇಳಿ ನಾನು ಭಾವಿಸ್ತೀನಿ. ನಿಮ್ಗೆ ಏನೇ ಡೌಟ್ ಇದ್ರೂ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಆ್ಯಂಡ್ ಅದ್ರ ಜೊತೆಗೆ ನೀವು ಕೂಡ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟಿಗೆ ಬರಬಹುದು, ನಿಮಗೂ ಕೂಡ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಇವಾಗ ನಾವು ಅರೈವಲ್ಸ್ ಬಗ್ಗೆ ನೋಡ್ತಾ ಹೋಗೋಣ, ಯಾಕಂದರೆ ಅರೈವಲ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಒಂದು ವಿಡಿಯೋದಲ್ಲಿ. ಡೈಲಿ ನಾವು ಅರೈವಲ್ಸ್ನ ನೀವು ಚೆಕ್ ಮಾಡೋದ್ರಿಂದ ಎಷ್ಟು ವೆಹಿಕಲ್ಸು ನಮ್ಮ ಯಶವಂತಪುರ ಮಾರ್ಕೆಟಿಗೆ ಬರುತ್ತೆ ಅನ್ನೋದನ್ನೆಲ್ಲ ನೀವು ತಿಳ್ಕೊಳ್ಬಹುದು. ಇದು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸು. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನ್ನು 64,617 ಬ್ಯಾಗ್ಸ್ ಬಂದಿದೆ. ಹಾಗೆ ಪೊಟ್ಯಾಟೊ 19,968 ಬ್ಯಾಗ್ಸ್ ಬಂದಿದೆ. ಗಾರ್ಲಿಕ್ 4,103 ಬ್ಯಾಗ್ಸ್ ಬಂದಿದೆ. ಹಾಗೆ ಶುಂಠಿ 336 ಬ್ಯಾಗ್ಸ್ ಬಂದಿದೆ. ಹಾಗೆ ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಸೊ ಇದಿಷ್ಟು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟಿಗೆ ಬಂದಿರುವಂತಹ ಅರೈವಲ್ಸ್ ಇದಾಗಿದೆ. ಅದ್ರ ಜೊತೆಗೆ ನಿಮಗೆ ಇನ್ನೊಂದೇನೆಂದರೆ ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸ್ ಬಗ್ಗೆ ಆಗಿರ್ಬೋದು, ಅಥವಾ ಅಲ್ಲಿನ ಅಂಗಡಿಗಳ ಬಗ್ಗೆ ಮಾಹಿತಿ ಆಗಿರ್ಬೋದು, ಅಲ್ಲಿನ ರೇಟ್ ಆಗಿರಬಹುದು, ಸೇಮ್ ರೇಟ್ ನಡೆಯುತ್ತಾ ಅಥವಾ ದಾಸನಪುರದಲ್ಲಿ ಬೇರೆ ಏನಾರ ರೇಟ್ ನಡೆಯುತ್ತಾ ಏನು, ಅಥವಾ ಈ ಯಾವ ರೀತಿ ಈಗ ಯಶವಂತಪುರ ಮಾರ್ಕೆಟ್ ಬಗ್ಗೆ ವೀಡಿಯೋಗಳನ್ನ ಹಾಕ್ತೀವಲ್ವ, ತೆಂಗಿನಕಾಯಿ ಅಥವಾ ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿದು ಸೇಮ್ ಅದೇ ರೀತಿಯೇ ದಾಸನಪುರದಲ್ಲೂ ಬೇಕು ಅಂದರೆ ಸೊ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಅತಿ ಹೆಚ್ಚು ಕಮೆಂಟ್ ಬಂದಲ್ಲಿ ದಾಸನಪುರ ಮಾರ್ಕೆಟ್ ಬಗ್ಗೆನೂ ವೀಡಿಯೋಗಳನ್ನ ಮಾಡಿ ಹಾಕ್ತೀವಿ. ಆ್ಯಂಡ್ ಅದೇ ರೀತಿಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಡೈಲಿ ವೀಡಿಯೋಗಳನ್ನ ನೋಡೋಕ್ಕೆ ಸಿಗತ್ತೆ. ಆ್ಯಂಡ್ ಅದ್ರ ಜೊತೆಗೆ ಎವ್ರಿ ಡೇ ವಿಡಿಯೋಗಳು ನೋಡ್ಬೋದು ಆ್ಯಂಡ್ ರೇಟ್ಗಳನ್ನ ತಿಳ್ಕೊಳ್ಬಹುದು. ಗ್ರಾಹಕರಿಗೆ ಬೇಕಾದಲ್ಲಿ ಅದೇ ತಕ್ಷಣವೇ ಕಾಲ್ ಮಾಡಿ ಕನ್ಫರ್ಮ್ ಮಾಡಬಹುದು. ಆ್ಯಂಡ್ ರೈತರಿಗೆ ಅವತ್ತಿನ ದಿನ ಏನು ರೇಟ್ ನಡೆಯುತ್ತೆ ಅನ್ನೋದನ್ನ ನೀವು ಕೂಡ ತಿಳ್ಕೊಳ್ಬಹುದು. ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇದ್ದರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಸೊ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಯಾಕಂದರೆ ಪ್ರತಿದಿನ ನೀವು ವೀಡಿಯೋಗಳನ್ನ ನೋಡೋದ್ರಿಂದ ರೇಟ್ಗಳನ್ನ ತಿಳ್ಕೊಳ್ಬಹುದು. ಅದ್ರ ಜೊತೆಗೆ ಹೊಸದಾಗಿ ಯಾರೆಲ್ಲ ಬಿಸ್ನೆಸ್ ಓಪನ್ ಮಾಡೋರು, ಈ ತೆಂಗಿನಕಾಯಿ ಅಂಗಡಿ ಆಗಿರಬಹುದು ಅಥವಾ ಈ ತರಕಾರಿಗಳ ಅಂಗಡಿ ಆಗಿರಬಹುದು, ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಈ ರೀತಿ ಏನಾದರೂ ಅಂಗಡಿಗಳನ್ನ ಹಾಕಿ ವ್ಯಾಪಾರ ಮಾಡ್ತೀನಿ ಅಂದವರಿಗೆ ಒಂದೊಳ್ಳೆ ರೇಟಲ್ಲಿ, ಹೋಲ್ಸೇಲ್ ರೇಟಲ್ಲಿ ಸಿಗತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಇವಾಗ ರೇಟು ಸದ್ಯದಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ರೇಟು ಸ್ವಲ್ಪ ಕಡಿಮೆ ಇದೆ. ಆ್ಯಂಡ್ ಶುಂಠಿಗೆ ಸ್ವಲ್ಪ ಜಾಸ್ತಿ ಇದೆ. ಜೊತೆಗೆ ಆಲೂಗಡ್ಡೆ ರೇಟ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಸೊ ನೋಡಿಕೊಂಡು ನೀವು ವ್ಯಾಪಾರನ ಮಾಡಬೇಕಾಗತ್ತೆ. ಒಳ್ಳೆ ವ್ಯಾಪಾರನ ಶುರು ಮಾಡಬಹುದು, ಒಳ್ಳೆ ಬಿಸ್ನೆಸ್ನ ಓಪನ್ ಮಾಡ್ಕೊಳ್ಬಹುದು. ನೋಡ್ಕೊಳ್ಳಿ. ಇದಕ್ಕೂ ಬೇಕಾದರೆ ನಿಮಗೆ ಹೆಲ್ಪ್ ಬೇಕು ಅಂದರೂ ಕೂಡ ನಮ್ಮ ಕಡೆಯಿಂದ ಸಿಗತ್ತೆ. ಯಾಕಂದರೆ ನಿಯರ್ ಬೈ ಈ ಬೆಂಗಳೂರಲ್ಲಿ ಎಲ್ಲೇ ಹಾಕೋದಾದ್ರೂ ನಾವು ನೀವು ಕೇಳಿರುವಂತಹ ಜಾಗಕ್ಕೆ ಕಳಿಸ್ಕೊಡ್ತೀವಿ. ಇಲ್ಲ ಅಂದರೆ ನೀವೇ ಡೈರೆಕ್ಟಾಗಿ ಮಾರ್ಕೆಟ್ಗೆ ಬರಬಹುದು. ಮಾರ್ನಿಂಗು ನೀವೇ ಹರಾಜು ಹತ್ರ ಬರಬಹುದು, ಕೂಗಬಹುದು, ನೋಡಿಕೊಂಡು ನೀವೇ ತಗೊಂಡು ಹೋಗಬಹುದು. ಎಷ್ಟಕ್ಕೆ ಕ್ವಿಂಟಲ್ ಬೇಕು ಅನ್ನೋದನ್ನ ನೋಡಿಕೊಂಡು ತಗೊಂಡು ಹೋಗಬಹುದು. ಸೊ ಇದರಲ್ಲಿ ಯಾವುದೇ ರೀತಿಯ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಬಹುದು. ಇವಾಗ ನಾವು ನಮ್ಮ ಕರ್ನಾಟಕ ಈರುಳ್ಳಿ ರೇಟು ಮತ್ತು ಮಹಾರಾಷ್ಟ್ರ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಮ್ಮ ಕರ್ನಾಟಕದ ಈರುಳ್ಳಿ ರೇಟು ಸ್ವಲ್ಪ ಜಾಸ್ತಿ ಆದಂತೆ ಇದೆ. ತುಂಬ ಜನ ಕಮೆಂಟ್ ಮಾಡ್ಕೊಂಡು ಕೇಳ್ತಾಯಿದ್ರಿ, ಮೇಡಮ್ ಏನು ನೀವು ಹೇಳಿದ ಥರ ಏನೂ ಇಲ್ಲ, ರೇಟು ಏನು ರೇಟ್ ನಡೀತಿದೆ ಅನ್ನೋದನ್ನ ಕಡಿಮೆನೇ ನಡೀತಿದೆ ಅಂತ ಹೇಳ್ತಾಯಿದ್ರಿ. ಬಟ್ ಇಲ್ಲ, ಇವಾಗ ರೇಟು ಸ್ವಲ್ಪ ಜಾಸ್ತಿ ಆಗಿದೆ. ಯಾಕಂದರೆ ಇವಾಗ ಕರ್ನಾಟಕದ ಈರುಳ್ಳಿ top size, over big size ಬರ್ತಾ ಇಲ್ಲ. ಕರ್ನಾಟಕದ ಈರುಳ್ಳಿಯಲ್ಲಿ over big size, top size ಬರ್ತಾ ಇಲ್ಲ ನಮ್ಮ ಮಾರ್ಕೆಟ್ಗೆ. ಸೊ ಹಾಗಾಗಿ ನಿಮಗೆ ರೇಟು ಸ್ವಲ್ಪ ಡೌನ್ ಇದೆ ಅಂತ ಅನಿಸುತ್ತೆ. ಯಾಕಂದರೆ ನಾವೇನು ಹೇಳ್ತೀವಲ್ವ ಅದೇ ನಿಮಗೆ ಟಾಪ್ ರೇಟು. ಆ್ಯಂಡ್ ಅದ್ರ ಜೊತೆಗೆ ಕರ್ನಾಟಕದ ಈರುಳ್ಳಿ ಇವತ್ತು 13-15 ರೂಪಾಯಲ್ಲೇ ಇದೆ. ಸೊ ನೀವು ಅಂದ್ಕೊತೀರ ಅದೇ ರೇಟೇನೆ ಟಾಪ್ ರೇಟ್ ಏನೋ ಅಂತ ಹೇಳಿಬಿಟ್ಟು, ಇಲ್ಲ, ಅದಕ್ಕೂ ಓವರ್ ಬಿಗ್ ಸೈಜಲ್ಲಿ ತಂದಲ್ಲಿ ರೇಟ್ ಚೆನ್ನಾಗೇ ಸಿಗತ್ತೆ, ನೋಡ್ಕೊಳ್ಳಿ. ಆ್ಯಂಡ್ ಇವತ್ತು ನಮ್ಮ ಕರ್ನಾಟಕ ಇವತ್ತು ನಮ್ಮ ಯಶವಂತಪುರಕ್ಕೆ ಟೋಟಲ್ ಅರೈವಲ್ಸ್ ಎಷ್ಟು ಬಂದಿದೆ ಅನ್ನೋದಾದರೆ 65,829 ಬ್ಯಾಗ್ಸ್ ಬಂದಿದೆ. ಅದರಲ್ಲಿ 325 ವೆಹಿಕಲ್ಸು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. 50,000 ಬ್ಯಾಗ್ಸು ನಮ್ಮ ಕರ್ನಾಟಕ ಕಡೆಯಿಂದ ಬಂದಿದೆ. ಅದರಲ್ಲಿ ಬೆಸ್ಟ್ ಕ್ವಾಲಿಟಿ 50% ಬಂದಿದೆ. ಉಳಿದಿರುವಂತಹ 50% ಮಿಕ್ಸ್ ಮತ್ತು ಆವ್ರೇಜ್ ಇರುತ್ತೆ. ಓಕೆನಾ? ಇದರಲ್ಲಿ ನಮಗೆ over big size, top size 1 to 2 ಲಾಟ್ಗೆ ಏನು ರೇಟ್ ಹೋಗುತ್ತೆ ಅನ್ನೋದನ್ನ ಹಾಕಿಲ್ಲ, ಹಾಗೇ ಬಿಟ್ಟಿದ್ದಾರೆ. ನೋಡಬಹುದು, ಈ ಲಿಸ್ಟ್ ನೋಡಿದ್ರೆ ಗೊತ್ತಾಗತ್ತೆ. ಆ್ಯಂಡು ಮುಕ್ಕಾಲು ಸೈಜು ಇದರ ಇವತ್ತು ಕರ್ನಾಟಕದ ಆನಿಯನ್ನು ಫಸ್ಟ್ ಸೈಜ್ ಬಂದುಬಿಟ್ಟು ಮುಕ್ಕಾಲು ಸೈಜೇ ಬಂದಿದೆ. Over big size, big size ಬಂದಿಲ್ಲ. ಸೊ ಅದರಲ್ಲಿ ಮುಕ್ಕಾಲು ಸೈಜಿಗೆ ಏನು ರೇಟ್ ಹೋಗಿದೆ ಅಂದರೆ 1,600 ರೂಪಾಯಿಂದ 2,200 ರೂಪಾಯಿ ತನಕ ಹೋಗಿದೆ. ನೋಡಬಹುದು, 1,600 ರೂಪಾಯಿಂದ 2,200 ರೂಪಾಯಿ ತನಕ.
ಕರ್ನಾಟಕದ ಈರುಳ್ಳಿ ರೇಟ್ ಜಾಸ್ತಿ ಆಗಿದೆ, ನಿಮಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. 100 100, 200, 300, 400 ಈ ರೇಟಲ್ಲಿ, ಈ ರೇಂಜಲ್ಲಿ ಜಾಸ್ತಿ ಆಗ್ತಾ ಇದೆ. ಸೊ ಇದನ್ನು ನೀಟಾಗಿ ಗಮನಿಸಿದ್ರೇ ಗೊತ್ತಾಗೋದು. ವಿಡಿಯೋ ಸ್ಟಾರ್ಟಿಂಗಲ್ಲಿ ನೋಡ್ತೀರಾ ನಿಮಗೆ ಗೊತ್ತಾಗಲ್ಲ, ವಿಡಿಯೋ ಕೊನೆ ತನಕ ನೋಡಿದ್ರೇ ಗೊತ್ತಾಗೋದು. ನೆಕ್ಸ್ಟು ಮುಕ್ಕಾಲು ಏನು ಸೈಜ್ ಹೋಗಿದೆ ಅಂದರೆ, ಸಾರಿ, ಮೀಡಿಯಮ್ ಏನು ಸೈಜ್ ಹೋಗಿದೆ ಅಂದರೆ 1200 ರೂಪಾಯಿಂದ 1600 ರೂಪಾಯಿ ತನಕ ಹೋಗಿದೆ. ಗೋಲ್ಟಾ 800 ರೂಪಾಯಿಂದ 1200 ರೂಪಾಯಿ ತನಕ ಹೋಗಿದೆ. ಗೋಲ್ಟಿ 500 ರೂಪಾಯಿಂದ 800 ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೆಡಿ ಈರುಳ್ಳಿಗೆ 100 ರೂಪಾಯಿಂದ 300 ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಡ್ಯಾಮೇಜು, ಮಿಕ್ಸು, ಆವ್ರೇಜು ಮತ್ತು ಏನು ಕಲರ್ಲೆಸ್ಸು ಏನು ಇದನ್ನೆಲ್ಲ ತಂದಲ್ಲಿ 100 ರೂಪಾಯಿಂದ 1000 ರೂಪಾಯಿ ತನಕ ಹೋಗಿದೆ. ಸೊ ಇದರಲ್ಲಿ ನೀವು ಮೇಯ್ನಾಗಿ ಗಮನಿಸ್ಬೋದು, ಇವತ್ತು ಮುಕ್ಕಾಲಿಗೆ 22 ರೂಪಾಯಿ ತನಕ ಟಾಪ್ ರೇಟ್ ನಡೆದಿದೆ. ಎಷ್ಟು ದಿನ 18 ರೂಪಾಯಿ, 20 ರೂಪಾಯಿ ಇರ್ತಿತ್ತು, ಇವತ್ತು 22 ರೂಪಾಯಿ ತನಕ ಟಾಪ್ ರೇಟ್ ನಡೆದಿದೆ. ಅಂದರೆ ನಿಮಗೆ ಓವರ್ ಬಿಗ್ ಸೈಜ್ ತಂದಲ್ಲಿ 25 ರೂಪಾಯಿ ತನಕನೂ ಹೋಗಬಹುದು, 2500 ರೂಪಾಯಿ ತನಕನೂ ಹೋಗಬಹುದು. ಸೊ ನೋಡ್ಕೊಳ್ಳಿ. ಆ್ಯಂಡ್ ಇವಾಗ ನಾವು ಮಹಾರಾಷ್ಟ್ರ ಈರುಳ್ಳಿಗೆ ಗಮನಿಸೋದಾದರೆ 1 to 2 ಲಾಟ್ಗೆ 2100 ರೂಪಾಯಿಂದ 2300 ರೂಪಾಯಿ ತನಕ ಹೋಗಿದೆ. ಇದರಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಬಿಗ್ ಸೈಜಲ್ಲಿ 1700 ರೂಪಾಯಿಂದ 2000 ರೂಪಾಯಿ ತನಕ ಹೋಗಿದೆ. ಮುಕ್ಕಾಲು 1400 ರೂಪಾಯಿಂದ 1700 ರೂಪಾಯಿ ತನಕ ಹೋಗಿದೆ. ಮೀಡಿಯಮ್ಮು 1000 ರೂಪಾಯಿಂದ 1400 ರೂಪಾಯಿ ತನಕ ಹೋಗಿದೆ. ಗೋಲ್ಟಾ 300 ರೂಪಾಯಿಂದ 400 ರೂಪಾಯಿ ತನಕ ಹೋಗಿದೆ. ಗೋಲ್ಟಿ 100 ರೂಪಾಯಿಂದ 200 ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೆಡ್ ಈರುಳ್ಳಿಗೆ 50 ರೂಪಾಯಿಂದ 300 ರೂಪಾಯಿ ತನಕ ಹೋಗಿದೆ. ಹಾಗೆ ಬೇರೆ ಬೇರೆ ಮಿಕ್ಸ್ ತಂದಲ್ಲಿ 1000 ರೂಪಾಯಿಂದ 1500, ಕಲ್ಲರು ಮಿಕ್ಸ್ ತಂದಲ್ಲಿ 500 ರೂಪಾಯಿಂದ 1000 ರೂಪಾಯಿ ತನಕ ಹೋಗಿದೆ. ಸೊ ಇದರಲ್ಲಿ ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಇದರಲ್ಲಿ ನೀವು ಗಮನಿಸಬೇಕಾಗಿರೋದು, ಕರ್ನಾಟಕ ಈರುಳ್ಳಿ ರೇಟ್ಗೆ ಕಂಪೇರ್ ಮಾಡಿದ್ರೆ ನಮ್ಮ ಸಾರಿ ಮಹಾರಾಷ್ಟ್ರ ಈರುಳ್ಳಿ ರೇಟ್ಗೆ ಕಂಪೇರ್ ಮಾಡಿದ್ರೆ ಕರ್ನಾಟಕದ ಈರುಳ್ಳಿ ರೇಟು ಸ್ವಲ್ಪ ಜಂಪ್ ಆಗಿದೆ ಅಂತಲೇ ಹೇಳ್ಬಹುದು. ಇವಾಗ ಕರ್ನಾಟಕದ ಈರುಳ್ಳಿಗೆ ರೇಟ್ ಸಿಗ್ತಾ ಇದೆ. ಆ್ಯಂಡ್ ಓವರ್ ಬಿಗ್ ಸೈಜ್ ಚೆನ್ನಾಗಿ ತಂದಲ್ಲಿ ಚೆನ್ನಾಗಿರುವಂತಹ ರೇಟೇ ಸಿಗುತ್ತೆ. ಚೆನ್ನಾಗಿ ಡ್ರೈ ಆಗಿರಬೇಕು, ಬಿಗ್ ಸೈಜ್ ಇರಬೇಕು, ಡಬಲ್ ಪತ್ತಿ ಇರಬೇಕು, ಆ್ಯಂಡ್ ಕಲರ್ ಕೂಡ ಚೆನ್ನಾಗಿರಬೇಕು ನೋಡೋಕ್ಕೆ. ಎಲ್ಲ ಕ್ವಾಲಿಟಿ ಇದ್ದಲ್ಲಿ 2200 ರೂಪಾಯಿಂದ 2500 ರೂಪಾಯಿ ತನಕನೂ ಹೋಗುವಂತಹ ಚಾನ್ಸಸ್ ಇದೆ. ಸೊ ನೋಡ್ಕೊಳ್ಳಿ, ರೇಟು ಜಾಸ್ತಿ ಆಗಿದೆ, ಜಂಪ್ ಆಗಿದೆ. ನಮ್ಮ ಕರ್ನಾಟಕದ ಈರುಳ್ಳಿಗೆ ರೇಟು ಜಂಪ್ ಆಗಿದೆ. ಸೊ ಇದನ್ನು ನೀವೆಷ್ಟು ಜನನೂ ಗಮನಿಸಬೇಕಾಗತ್ತೆ. ಯಾರೆಲ್ಲ ಈ ವಿಡಿಯೋ ಇಲ್ಲಿ ತನಕ ನೋಡಿದ್ದೀರಲ್ವ, ನಿಮಗೆ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಸೊ ಈ ವಿಡಿಯೋನ ನಾನು ಇವಾಗ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಈರುಳ್ಳಿ, ಆಲೂಗಡ್ಡೆ, ಶುಂಠಿ, ತೆಂಗಿನಕಾಯಿ, ಬೆಳ್ಳುಳ್ಳಿ ಬೆಳೆದಿರುವಂತಹ ರೈತರು ನಿಮ್ಗೆ ಯಾರೆಲ್ಲ ಪರಿಚಯ ಇದ್ದಾರೋ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಅವರಿಗೂ ಕೂಡ ಈ ರೇಟು ತಿಳ್ಕೊಳ್ಳಿ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅನ್ನೋದು. ಸೊ ನೆಕ್ಸ್ಟು ನಾಳೆ ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ಹಾಗೆಯೇ ನಿಮ್ಗೆ ಏನು ಅನ್ನಿಸ್ತು ನನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.